YouTube ಇಂದ ಫಸ್ಟ್ ಪೇಮೆಂಟ್ ಬಂತು, ನಾವು ಫಸ್ಟ್ ಪೇಮೆಂಟ್ನ ತೊಗೊಂಡ್ವಿ ಅಂತ ಎಲ್ಲರೂ ವಿಡಿಯೋ ಮಾಡೋದನ್ನು ನೋಡುವಾಗ ನನಗೂ ಅನಿಸ್ತಿತ್ತು, ನಾನು ಯಾವಾಗ YouTube ಇಂದ ಫಸ್ಟ್ ಪೇಮೆಂಟ್ ತೊಗೊಳ್ಳೋದು, ನಾನು ಯಾವಾಗ ಅವ್ರ ಥರ ವಿಡಿಯೋ ಮಾಡಿ ಹಾಕೋದು ಅಂತ. ಕೊನೆಗೂ ಆ ದಿನ ಬಂದೇ ಬಿಡ್ತು. ನನ್ನ ಆಸೆ ಇಷ್ಟು ಬೇಗ ಈಡೇರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇದೆಲ್ಲಕ್ಕೆ ಕಾರಣ ನಿಮ್ಮ ಸಪೋರ್ಟ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋಲಿ ನಾನು ಚಾನಲ್ ಯಾವಾಗ ಸ್ಟಾರ್ಟ್ ಮಾಡಿದೆ, ವೀಡಿಯೋಸ್ ಯಾವಾಗಿಂದ ಹಾಕಿದೆ, ಮಾನಿಟೈಸೇಷನ್ ಯಾವಾಗಾಯಿತು, ಹಾಗೆಯೇ ಎಷ್ಟು ಡಾಲರ್ಸ್ ಕಂಪ್ಲೀಟ್ ಆಯಿತು, ಅಮೌಂಟ್ ಎಷ್ಟು ಬಂತು ಮತ್ತು ಆ ಅಮೌಂಟನ್ನು ನಾನು ಏನು ಮಾಡಿದೆ, ಇವತ್ತಿನ ವೀಡಿಯೋಲಿ ನಾನು ಎಲ್ಲ ಟಾಪಿಕ್ನೂ ಕವರ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಲೇಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಅಂತಂದರೆ ಅಕ್ಟೋಬರ್ 7ನೇ ತಾರೀಕು 2024. ಚಾನಲ್ನಲ್ಲಿ ಅಬೌಟ್ ಸೆಕ್ಷನ್ಗೆ ಹೋಗಿ ನೋಡಿದಾಗ ಅಲ್ಲಿ ಜಾಯಿಂಡ್ 7th October 2024 ಅಂತ ಇದೆ. ಅದನ್ನು ನೋಡಿ ಕೆಲವ್ರು ಕನ್ಫ್ಯೂಸ್ ಆಗಿರ್ತೀರಾ. ಅದು ನನ್ನ ಚಾನಲ್ನ ಕ್ರಿಯೇಟ್ ಮಾಡಿದ ಡೇಟು. ಆದರೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನವೆಂಬರ್ 13ರಿಂದ. ನಾನು ಅಂದ್ಕೊಂಡಿರಲಿಲ್ಲ ನನ್ನ ಚಾನಲ್ ಕ್ಲಿಕ್ ಆಗುತ್ತೆ ಅಂತಾನೂ ಅಂದ್ಕೊಂಡಿರಲಿಲ್ಲ, ಹಾಗೆಯೇ ಮಾನಿಟೈಸೇಷನ್ ಕೂಡ ಬೇಗ ಆಗುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಫಸ್ಟ್ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು ಅಂತಲೇ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ಆಗಲಿ ಯಾರಿಗೂ ವ್ಯೂಸ್ ಬರಲ್ಲ. ಒಂದೇ ವಿಡಿಯೋಗೆ ನೀವು ಅಪ್ಲೋಡ್ ಮಾಡಿಬಿಟ್ಟು ವ್ಯೂಸ್ ಬಂದಿಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಮಿನಿಮಮ್ ಒಂದು 10-20 ವೀಡಿಯೋಸ್ ಹಾಕಬೇಕು, ಓಕೆನಾ? ಅದು ವ್ಯೂಸ್ ಬಗ್ಗೆ ಆಮೇಲೆ ಮಾತಾಡೋಣ. ಸೂಜಿ ದಾರನ ಬಳಸ್ಕೊಂಡು ಓವರ್ಲಾಕ್ ಸ್ಟಿಚ್ ಮಾಡೋದು ಹೇಗೆ ಅಂತ ನಾನು ಒಂದು ವಿಡಿಯೋ ಹಾಕಿದ್ದೆ. ಅದು ಕ್ಲಿಕ್ ಆಯಿತು ಅಂತಂದರೆ 1 ಲಕ್ಷ ವ್ಯೂಸ್ ಆಯಿತು ಅದಕ್ಕೆ, ಆ ವಿಡಿಯೋಗೆ. ಇನ್ನೂ ಓಡ್ತಾ ಇದೆ ಅದು. ಆ ವಿಡಿಯೋಯಿಂದ ನನಗೆ ಬೇಗ ಬೇಗ ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಅವರ್ಸು ಎಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲಿಂದ ಸ್ವಲ್ಪ ವ್ಯೂಸ್ ಕೂಡ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನವೆಂಬರ್ 13ರಲ್ಲಿ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಡಿಸೆಂಬರ್ 15 ಒಳಗೇ ನಂದು ಚಾನಲ್ ಮಾನಿಟೈಸೇಷನ್ ಆಗೋಯ್ತು. ಮಾನಿಟೈಸೇಷನ್ ಆದಮೇಲೆ ಇನ್ನು ನೆಕ್ಸ್ಟ್ ಪ್ರೋಸೆಸ್ ಇರೋದು $100 ಕಂಪ್ಲೀಟ್ ಆಗೋಕ್ಕೆ. ಯೂಟ್ಯೂಬರ್ಸ್ ಅಂದರೆ ನಿಮಗೆ ಗೊತ್ತಿರುತ್ತೆ ಕೆಲವ್ರಿಗೆ, ನಮಗೆ ಪೇಮೆಂಟ್ ಆಗಬೇಕು ಅಂದರೆ ಮಿನಿಮಮ್ ನಾವು $100ನ ಕಂಪ್ಲೀಟ್ ಮಾಡಲೇಬೇಕು. ಇದು ಯೂಟ್ಯೂಬ್ನ ಒಂದು ರೂಲ್ಸ್ ಆಗಿರುತ್ತೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ ನಾನು ಕರೆಕ್ಟಾಗಿ ವಿಡಿಯೋ ಹಾಕಲ್ಲ ಅಂತಂದರೆ ಒಂದಷ್ಟು ದಿನ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿದ್ರೆ ಇನ್ನು ಒಂದಷ್ಟು ದಿನ ಅಂದರೆ ಒಂದು ವಾರ, 15 ದಿನ, 20 ದಿನ ಈ ರೀತಿ ಗ್ಯಾಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ನನಗೆ $100 ಕಂಪ್ಲೀಟ್ ಮಾಡೋಕ್ಕೆ ಜಾಸ್ತಿ ಟೈಮ್ ಹಿಡೀತು. ಅಂದರೆ ಡಿಸೆಂಬರ್ 15ರಿಂದ ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು ಅಂದರೆ ಮಾನಿಟೈಸೇಷನ್ ಆಗಿ ನಂದು ಜನ್ವರಿ ಎಲ್ಲ ಫೆಬ್ರವರಿಲಿ ನಂದು $100 ಕಂಪ್ಲೀಟ್ ಆಗಿದ್ದು. ಈಗ ಯೂಟ್ಯೂಬಲ್ಲಿ ಹೇಗೆ ಅಂತಂದರೆ ನಾವು ಲಾಸ್ಟ್ ಮಂತ್ $100 ಕಂಪ್ಲೀಟ್ ಆಗಿದೆ ಅಂದರೆ ನಮಗೆ ಪೇಮೆಂಟ್ ಆಗೋದು ಈ ಮಂತ್, ಹಿಂದಿನ ತಿಂಗಳದ್ದೇನಿರುತ್ತೆ ಅದು ಅದರ ನೆಕ್ಸ್ಟ್ ತಿಂಗಳಿಗೆ ಪೇಮೆಂಟ್ ಆಗೋದು. ನಂದು ಫೆಬ್ರವರಿ ತಿಂಗಳಲ್ಲಿ $100 ಮಿನಿಮಮ್ ಥ್ರೆಶೋಲ್ಡ್ ರೀಚ್ ಆಯಿತು. ಅದಾದಮೇಲೆ ಫೆಬ್ರವರಿ ಎಂಡಿಂಗ್ ತನಕನೂ ಕೂಡ ಕಂಟಿನ್ಯೂ ಆಗ್ತಾ ಇರುತ್ತೆ, ಅಂದರೆ ಡಾಲರ್ಸ್ ಕೌಂಟ್ ಆಗೋದು. ನಂದು $120 ಕೌಂಟ್ ಆಯಿತು, ಅಂದರೆ 120.83 ಅಷ್ಟು, ಹೆಚ್ಚು ಕಡಿಮೆ $121 ನನಗೆ ಫೆಬ್ರವರಿ ತಿಂಗಳಲ್ಲಿ ಕಂಪ್ಲೀಟ್ ಆಯಿತು. $120.83 ಅಂತಂದರೆ ಇಂಡಿಯನ್ ಕರೆನ್ಸಿಲಿ 10,338 ರೂಪಾಯಿ ಆಗುತ್ತೆ. 25ನೇ ತಾರೀಕು ನನಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅಂತ ಮೆಸೇಜ್ ಬಂತು. 10,338 ರೂಪಾಯಿ ಬರಬೇಕಿದ್ದಿದ್ದು, ಆದರೆ ಟ್ಯಾಕ್ಸ್ ಎಲ್ಲನೂ ಕಟ್ ಮಾಡಿಕೊಂಡು ನನ್ನ ಅಕೌಂಟ್ಗೆ ಬರೋಷ್ಟೊತ್ತಿಗೆ ಅದು 10,266 ರೂಪಾಯಿ ಆಯಿತು. ಇವಾಗ ಗೊತ್ತಾಯ್ತಲ್ವ ನನಗೆ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂತ. ನಾನು ಈ ಪೇಮೆಂಟ್ ತೊಗೊಳಕ್ಕೆ ಕಾರಣನೇ ನೀವು ಅಂತಂದರೆ ನಿಮ್ಮ ಹತ್ರ ನಾನು ಈ ಖುಷಿ ವಿಷಯನೇ ಹೇಳ್ಕೊಳ್ಳಿಲ್ಲ ಅಂದರೆ ಅದು ನನಗೆ ಸಮಾಧಾನನೇ ಆಗಲ್ಲ. ಸೊ ಈ ವಿಡಿಯೋದಲ್ಲಿ ಎಲ್ಲನೂ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ನನಗೆ 10,266 ರೂಪಾಯಿ ನನ್ನ ಯೂಟ್ಯೂಬ್ ಕಡೆಯಿಂದ ಬಂದಿದ್ದು ಫಸ್ಟ್ ಪೇಮೆಂಟ್. ಆ ಅಮೌಂಟ್ನ ಏನು ಮಾಡಿದೆ ಅನ್ನೋದಾದರೆ, ಎಲ್ಲರೂ ಫಸ್ಟ್ ಪೇಮೆಂಟ್ ಬಗ್ಗೆ ವಿಡಿಯೋ ಮಾಡೋವಾಗ ನೋಡಿರ್ತೀರ, ಆ ಅಮೌಂಟ್ನ ಕೈಲಿಟ್ಕೊಂಡು ವಿಡಿಯೋ ಮಾಡ್ತಾರೆ, ನನಗೆ ಈ ಅಮೌಂಟೇ ಫಸ್ಟ್ ಪೇಮೆಂಟ್ ಬಂದಿದ್ದು ಅಂತ. ನನಗೂ ಅದೇ ಥರ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಏನಾಯಿತು ಅಂತಂದರೆ, ನಾನು ಆ ಅಮೌಂಟ್ನ ನೋಡಿದ್ದು ಒಂದು ನಂಬರ್ ರೂಪದಲ್ಲಿ, ಅಂದರೆ ಮೆಸೇಜ್ ಬಂದಿತ್ತಲ್ಲ ಇಷ್ಟು ಅಮೌಂಟ್ ಬಂದಿದೆ ಅಂತ, ಆ ನಂಬರ್ ರೂಪದಲ್ಲಿ ನಾನು ಆ ಅಮೌಂಟ್ ನೋಡಿದ್ದು. ಅದೇ ನಂಬರ್ ರೂಪದಲ್ಲೇ ಅದು ನಾವು ಯಾರ ಹತ್ರನೂ ಇಸ್ಕೊಂಡಿದ್ವಿ, ಅವ್ರಿಗೆ ಕೊಡಬೇಕಾಗಿತ್ತು, ಅವ್ರಿಗೆ ಕೊಟ್ಬಿಟ್ವಿ. ನಂಬರ್ ರೂಪದಲ್ಲೇ ಬಂತು, ನಂಬರ್ ರೂಪದಲ್ಲೇ ಹೊಟ್ಟೋಯ್ತು ಆ ಅಮೌಂಟು. ನಂಗೆ ತುಂಬ ಆಸೆ ಇತ್ತು ಆ ಅಮೌಂಟ್ನ ATMಇಂದ ತೊಗೊಂಡು ಬಂದು ಒಂದಿನದ ಮಟ್ಕಾದರೂ ಅದನ್ನು ಮನೇಲಿ ಇಟ್ಕೋಬೇಕು, ಅದನ್ನು ಇಟ್ಕೊಂಡು ನಾನು ವಿಡಿಯೋ ಮಾಡಿ ಆಮೇಲೆ ಕೊಡೋರ್ಗೆ ಕೊಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು. ಅದು ಮನೆಗೂ ಕೂಡ ಬರಲಿಲ್ಲ ಅಮೌಂಟು, ಬ್ಯಾಂಕಿಂದ ನಾವು ಕೊಡೋರ್ಗೆ ಕೈಗೊಟ್ಟೋಗ್ಬಿಡ್ತು. ಇರಲಿ ಪರವಾಗಿಲ್ಲ, ಇದು ನನ್ನ ಫಸ್ಟ್ ಪೇಮೆಂಟ್ ಅಲ್ವಾ, ಇದೇ ಲಾಸ್ಟ್ ಪೇಮೆಂಟನ್ನು ಅಲ್ವಲ್ಲ. ನಾನು ಇನ್ನೂ ಮತ್ತೆ ಕಷ್ಟಪಡ್ತೀನಿ, ಮತ್ತೆ ವೀಡಿಯೋಸ್ ಮಾಡ್ತೀನಿ, ಮತ್ತೆ ಯೂಟ್ಯೂಬಿಂದ ಪೇಮೆಂಟ್ ತೊಗೋತೀನಿ. ಏನೋ ಒಟ್ಟಿನಲ್ಲಿ ನನಗೊಂದು ಸಮಾಧಾನ ಇದೆ, ನನ್ನಿಂದ ಒಂದು ಸ್ವಲ್ಪ ಮಟ್ಟಿಗಾದರೂ ಮನೆಗೆ ಹೆಲ್ಪ್ ಆಗ್ತಿದೆ ಅನ್ನೋ ಖುಷಿ, ಸಮಾಧಾನ ಎರಡೂ ಕೂಡ ನನಗಿದೆ. ಈಗ ಗೊತ್ತಾಯ್ತಲ್ವ ನಂಗೆ ಎಷ್ಟು ಪೇಮೆಂಟ್ ಬಂತು, ನಾನು ಏನು ಮಾಡಿದೆ ಅದನ್ನು ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ. Thanks for watching.